ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಕಣಜ ಮಾಲಿಕೆಯಲ್ಲಿ ಆಯ್ದ ಕೆಲ ಕಾದಂಬರಿಗಳು, ಕಥೆಗಳು ನಿಮಗಾಗಿ ಪ್ರಸಾರವಾಗುತ್ತಿವೆ. ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಚಾಚೂ ತಪ್ಪದೆ ವೀಕ್ಷಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಅಮರ ಪ್ರೇಮದ ಮಧು 9. ಈ ಭಾನುವಾರ ಕುಮಾರಸ್ವಾಮಿ ಬಡಾವಣೆಯಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಬನ್ನಿ. 108 ಬಲಮುರಿ ಗಣಪತಿ ವಿಗ್ರಹ ಸ್ಥಾಪನೆಯಾಗಿರೋ ಆ ದೇವಸ್ಥಾನ ಗೊತ್ತು ತಾನೆ ಎಂದ. ಅವಳು ವಿನಯವಾಗಿ ಗೊತ್ತು ಸಾರ್, ಒಂದು ಸಲ ಗೆಳತಿಯರ ಜೊತೆ ಹೋಗಿದ್ದೀನಿ ಎಂದಳು. ಭಾನುವಾರ ಅಲ್ಲಿ ಬನ್ನಿ, ನಿಮ್ಮನ್ನ ಮೈಸೂರಿಗೆ ಕರೆದುಕೊಂಡು ಹೋಗ್ತೀನಿ, ಅಲ್ಲಿ ನಿಮಗೊಂದು ಉದ್ಯೋಗ ಕೊಟ್ಟಿಸ್ತೀನಿ. ಈಗಲೇ ಎಲ್ಲಿ ಯಾವುದು ಅಂತ ಕೇಳಬೇಡಿ ಎಂದ. ಆಗ್ಲಿ ಸಾರ್, ಬರೀನಿ ಎಂದು ಹೇಳಿ ಹೊರಟು ಬಿಟ್ಟಳು. ರಾಜಸಿಂಹ ಹೊರಡುತ್ತಿದ್ದ ಅವಳನ್ನೇ ದಿಟ್ಟಿಸಿದ. ಬಳುಕುವ ಸೊಂಟ, ಸೊಂಟದಿಂದ ಕೆಳಗೆ ತೂಗಾಡಿದ ಜಡೆ, ಒಟ್ಟಿನಲ್ಲಿ ಹಿಂದೆ ಮುಂದೆ ಯಾವ ಭಂಗಿ, ಯಾವ ವಿನ್ಯಾಸದಲ್ಲಿ ನಿಂತರೂ ಅವಳು ಅತ್ಯಂತ ಚೆಲುವೆ ಎನಿಸಿತು. ಅವಳಿಗೆ ಕೆಲಸ ಕೊಡಿಸುವ ಹೊಣೆ ತಾನೇಕೆ ಹೊತ್ತುಕೊಂಡ ಎನಿಸಿತು. ಕೋಣೆಯಲ್ಲಿ ಬಂದು ಮಲಗಿದ. ಮನಸ್ಸು ವಿಚಲಿತವಾಗಿತ್ತು. ಹಣೆ ಚುರುಗುಟ್ಟುತ್ತಿತ್ತು. ಈ ಹುಡುಗಿಯ ಸೌಂದರ್ಯಕ್ಕೆ ತಾನು ಮರುಳಾಗಿರುವನೆ? ಸೌಂದರ್ಯ ತನಗೆ ಅಪರಿಚಿತವಲ್ಲ. ಜಯಶ್ರೀ ಅಪರಿಮಿತ ಚೆಲುವೆ. ತಮ್ಮದು ಪ್ರೇಮ ವಿವಾಹ. 10 ವರ್ಷದ ದೀರ್ಘ ದಾಂಪತ್ಯ ಜೀವನ ನಡೆಸಿ 2 ಮಕ್ಕಳ ತಾಯಿ ಆದರೂ ಜಯಶ್ರೀ ಇಂದಿಗೂ ತಾಯಿ ಆದರೂ ಜಯಶ್ರೀ ಹಾಲುಗಲ್ಲದ ಪ್ರತಿಮೆ. ಅವಳಿಗೆ 32 ಎಂದು ಯಾರು ಹೇಳಬಹುದು? ತನಗಿಂತ 2 ವರ್ಷ ಚಿಕ್ಕವಳು. ತನ್ನ ಸೌಂದರ್ಯ ಕಾಪಾಡಿಕೊಳ್ಳುವುದರಲ್ಲಿ ಅವಳು ಸಾಕಷ್ಟು ಮುತುವರ್ಜಿಯು ವಹಿಸುತ್ತಿದ್ದಳು. ಸ್ಟಾರ್ ಹೋಟೆಲ್ ಒಂದರ ಜಿಮ್ಖಾನ ಕ್ಲಬ್ ಸದಸ್ಯೆ ಆಗಿ ಈಜು, ಏರೋಬಿಕ್ ಸೈಕಲ್ ಇತ್ಯಾದಿ ಬಗೆ ಬಗೆ ಸಾಧನೆಯೂ ಮಾಡುತ್ತಿದ್ದಳು. ತಿಂಗಳಿಗೆರಡು ಬಾರಿ ಬ್ಯೂಟಿ ಪಾರ್ಲರಿಗೂ ತಪ್ಪದೇ ಹೋಗುತ್ತಿದ್ದಳು. ಹೊಳೆಯುವ ಹೊಂಬಣ್ಣ, ರಂಗು ಬಳೆದ ಆ ಕೆಂದುಟಿಗಳು, ಒಪ್ಪವಾಗಿ ಭುಜದವರೆಗೆ ಕತ್ತರಿಸಿದ ಕೂದಲು, ಮಹತ್ವಾಕಾಂಕ್ಷೆ ತುಂಬಿದ ಆ ಮೀನ ನೇತ್ರಗಳು, ಸ್ಲೀವ್ಲೆಸ್ ಬ್ಲೌಸಿನಲ್ಲಿ ನೀಳವಾಗಿ ಗೋಧಿನಗರದಂತೆ ಫಳಫಳ ಹೊಳೆವ ಹೊಂಬಣ್ಣದ ಆ ತೋಳುಗಳು, ಹೊಕ್ಕಳು, ಆ ತೋಳುಗಳು, ಹೊಕ್ಕಳು ಕೆಳಗುಟ್ಟ ಆ ಸೀರೆಯ ವಿನ್ಯಾಸದಲ್ಲಿ ಸಣ್ಣ ಸೊಂಟದ ವಿನ್ಯಾಸ ಎದ್ದು ಕಾಣುತ್ತಿತ್ತು. ಜಯಶ್ರೀಯನ್ನು ನೆನೆದಾಗ ಮೊದಲಿನಂತೆ ಮನಸ್ಸು ಪುಳಕಿತವಾಗುವುದಿಲ್ಲ.
10 ಅಮರ ಪ್ರೇಮದ ಮಧು ಗಂಟಲಿನ ಬಿಸಿತುಪ್ಪ ಎನಿಸಿದ್ದು ಉಂಟು. ಆದರೆ 10 ವರ್ಷದ ಹಿಂದೆ ಇದೇ ಜಯಶ್ರೀಯನ್ನು ಕಂಡಾಗ, ಅವಳ ಸ್ನೇಹ ಬೆಳೆಸಿದಾಗ, ಅವಳು ತನ್ನನ್ನು ಒಲಿದಿದ್ದಾಳೆ ಎಂದು ತಿಳಿದಾಗ ತನ್ನ ಸಮಾನ ಅದೃಷ್ಟವಂತರಾರು ಎಂದು ಬೀಗಿದ್ದ. ಬಿಕಾಂ ಮುಗಿಸಿ ಸಿಎ ಮಾಡುತ್ತಿದ್ದ ದಿನಗಳು ಅವು. ಜಯಶ್ರೀ ಎಂಕಾಂ ಮಾಡುತ್ತಿದ್ದಳು. ತನಗೆ ತಿಳಿಯದ ಕೆಲವು ವಿಷಯ ಹೇಳಿಸಿಕೊಳ್ಳಲು ಅವನ ಬಳಿ ಬರುತ್ತಿದ್ದಳು. ಅಕೌಂಟೆನ್ಸಿ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿಕೊಡ್ತೀರಿ, ನಮ್ಮ ಲೆಕ್ಚರರ್ ಹೇಳಿ ಕೊಟ್ಟಾಗ ನನಗೆ ಅರ್ಥವೇ ಆಗಲ್ಲ ಎನ್ನುತ್ತಿದ್ದಳು. ಒಮ್ಮೆ ಗುರುದಕ್ಷಿಣೆ ಎಂದು ಒಂದು ಕವರ್ ಕೊಡಲು ಬಂದಳು. ಸಾರಿ ಟ್ಯೂಷನ್ ಹೇಳಿ ಗಳಿಕೆ ಮಾಡಿ ಓದಬೇಕಾದ ಪರಿಸ್ಥಿತಿಲಿ ನಮ್ಮಮ್ಮನನ್ನಿಟ್ಟಿಲ್ಲ. ಗೆಳತಿ ಅನ್ನೋ ಆತ್ಮೀಯತೆಗೆ ನಾನು ನನ್ನ ಓದಿನ ಕೆಲವು ಸಮಯ ತ್ಯಾಗ ಮಾಡಿ ನಿಮಗಾಗಿ ವಿನಿಯೋಗಿಸ್ತಿದ್ದೀನಿ ಎಂದಿದ್ದ. ಇದಾದ ಒಂದು ವಾರದ ಮೇಲೆ ರಾಜ್ ನಮ್ಮನೆಗೆ ಬನ್ನಿ, ನಮ್ಮ ತಂದೆ ನಿಮ್ಮನ್ನ ಕಂಡು ಮಾತಾಡಬೇಕು ಅಂತಿದ್ದಾರೆ ಎಂದಳು. ಸುಮಾರಾಗಿ ಕಾರಣ ಊಹಿಸಿದ ಅವನು ಪರಿಚಯವಾದ 2 ವರ್ಷದ ನಂತರ ಅವಳ ಜೊತೆ ಅವರ ಮನೆಗೆ ಬಂದಿದ್ದ. ಪದ್ಮಾನಿವಾಸ ಭವ್ಯ ಬಂಗಲೆ. ಅವರ ತಂದೆ ಒಬ್ಬ ಉದ್ಯಮಿ ಎಂದವನಿಗೆ ಗೊತ್ತಿತ್ತು. ರೇಷ್ಮೆ ಥಾನ್, ಪಾಲಿಸ್ಟಾರ್, ರಯಾನ್ ಮುಂತಾದ ಜವಳಿ ಉತ್ಪಾದಕರು, ಸಿದ್ಧ ಉಡುಪಿನ ತಯಾರಿಕಾ ಕಾರ್ಖಾನೆಯೂ ಇತ್ತು. ಹೊರದೇಶದ ರಫ್ತು ವ್ಯಾಪಾರವೂ ಇತ್ತು. ಅವರು ಆತ್ಮೀಯತೆಯಿಂದಲೇ ಸ್ವಾಗತಿಸಿದರು. ಜಯಶ್ರೀ ನಿನ್ನ ಬಗ್ಗೆ ತುಂಬಾ ಹೇಳಿದ್ದಾಳೆ. ನನ್ನ ಈ ವ್ಯಾಪಾರದ ಉದ್ದಿಮೆಗಳ ಕೆಲಸಗಳಲ್ಲಿ ಉಸಿರಾಡ್ಲಿಕ್ಕೆ ಪುರುಸೊತ್ತಿರಲಿಲ್ಲ. ನಮ್ಮ ಕುಟುಂಬ ಅಂದರೆ ನಾನು, ನನ್ನ ಹೆಂಡತಿ, ನನ್ನ ಅಣ್ಣ, ಅವರ ಒಬ್ಬಳೇ ಮಗ ಜಯಶ್ರೀ ನನ್ನ ಒಬ್ಬಳೇ ಮಗಳು. ವಿದೇಶಿ ವ್ಯವಹಾರ ಜವಳಿ ಖಾತೆ ವಿಭಾಗ ಅವರಿಗೆ ಸೇರಿದ್ದು, ಅದರಲ್ಲೂ ನಮ್ಮ ಶೇರಿದೆ. ಸಿದ್ಧ ಉಡುಪಿನ ಕಾರ್ಖಾನೆ ನಮಗೆ ಸೇರಿದ್ದು. ಇಲ್ಲಿನ ವಿದೇಶಿ ರಫ್ತು ವ್ಯಾಪಾರ ಕೆಲಸಗಳು ನಮ್ಮಣ್ಣನ ಮಗ ಒಮ್ಮೊಮ್ಮೆ ನೋಡ್ಕೋತಾನೆ. ನನ್ನ ಮಗಳಿಗೆ ನನ್ನ ಉದ್ದಿಮೆ ಬಗ್ಗೆ ತುಂಬಾ ಆಸಕ್ತಿ ಇದೆ, ಇನ್ನೂ ಚೆನ್ನಾಗಿ ಬೆಳೆಸ್ತೀನಿ ಅಂತಾಳೆ. ಅವಳಿಗೆ ಸಮರ್ಥವಾದ ಒಬ್ಬ ಒಳ್ಳೆ ಜೊತೆಗಾರ ಬೇಕು. ನಾನು ಕೆಲವು ವರಗಳು ನೋಡಿದೆ, ಅವಳಿಗೆ ಇಷ್ಟವಾಗಲಿಲ್ಲ. ಅವಳು ಮೆಚ್ಚಿರೋದು ನಿನ್ನನ್ನ, ನಿನ್ನ ಅಭಿಪ್ರಾಯ ಏನು ಎಂದರು. ಜಯಶ್ರೀಯನ್ನ ನಾನು ತುಂಬಾ ಇಷ್ಟಪಡ್ತೀನಿ, ಆದರೆ ನಿಮ್ಮ ಶ್ರೀಮಂತಿಕೆ, ಅಮರ ಪ್ರೇಮದ ಮಧು ನೋಡಿ ಮದುವೆ ಪ್ರಸ್ತಾಪ ಎತ್ತುವ ಧೈರ್ಯವಿರಲಿಲ್ಲ. ನಾನು ಭೂಮಿ ಮೇಲಿನ ಭ್ರಮರ, ಅವಳು ಆಕಾಶದಲ್ಲರಳಿದ ಕುಸುಮ ಎಂದ ನಕ್ಕು. ಆದರೆ ಪ್ರೀತಿ ಎಂಬುವ ಏಣಿ ನಿಮ್ಮಿಬ್ಬರ ನಡುವೆ ಸೇತುವೆಯಾಗಿ ನಿಂತಿದೆ. ಭೂಮಿಯ ಭ್ರಮರ ಬಂದು ಗಗನ ಕುಸುಮದ ಬಳಿ ಮಧುಪಾನ ಮಾಡಬಹುದು ಎಂದ ಅವರು. ಬೇರೆ ಸಮಯ ಆಗಿದ್ದರೆ ಎಲ್ಲಾ ಶ್ರೀಮಂತ ತಂದೆಯರಂತೆ ನಾನು ಈ ಮದುವೆ ವಿರೋಧಿಸುತ್ತಿದ್ದೆ ಅನಿಸುತ್ತೆ. ಆದರೆ ಈಗ ನನಗೆ ಆರೋಗ್ಯ ಚೆನ್ನಾಗಿಲ್ಲ. 2 ತಿಂಗಳ ಹಿಂದೆ ಹಾರ್ಟ್ ಅಟ್ಯಾಕ್ ಆಗಿ ವಿದೇಶದಲ್ಲಿ ಚಿಕಿತ್ಸೆ ತಗೊಂಡು ಚೇತರಿಸಿಕೊಂಡೆ. ನಿಮ್ಮ ಉದ್ಯಮದ ವಿಷಯ ಜಾಸ್ತಿ ಹಕ್ಕೋಬಾರದು ಅಂತ ಹೇಳಿದ್ದಾರೆ. ನಾನು ಕಟ್ಟಿದ ಸಾಮ್ರಾಜ್ಯ ಇದೆ. ಒಳ್ಳೆ ಸಮರ್ಥಶಾಲಿಯಾದ ಒಬ್ಬ ಯುವಕನಿಗೊಪ್ಪಿಸಿ ನಿಶ್ಚಿಂತನಾಗಿರಬೇಕೆಂದು ಕೊಂಡಿದ್ದೀನಿ ಎಂದರು. ಅವನು ಮೌನವಾಗಿದ್ದ. ಹೃದಯ ಆನಂದದಿಂದ ತುಂಬಿತ್ತು.
ನಿಮ್ಮ ತಂದೆ ತಾಯಿ ವಿಷಯ ಏನು? ತಂದೆ ಇಲ್ಲ ಸಾರ್, ನನಗೆ ತಾಯಿ ಒಬ್ಬಳೇ. 8ನೆಯ ವಯಸ್ಸಿಗೆ ತಂದೆನ ಕಳೆದುಕೊಂಡೆ. ತಂದೆ ಒಂದು ಸಣ್ಣ ಲೇಡೀಸ್ ಕಾರ್ನರ್ ನಡೆಸಿದ್ದರು. ಹಿಂಭಾಗಕ್ಕೆ ಮನೆ, ಮುಂಭಾಗಕ್ಕೆ ಅಂಗಡಿ. ನನ್ನ ತಾಯಿ ವನಜಮ್ಮ ಧೀರೆ ಸಾಹಸಿ. ಮೈಸೂರಲ್ಲೇ ಇಬ್ಬರು ಅಣ್ಣಂದಿರು, ಒಬ್ಬ ತಮ್ಮ ಇದ್ದರೂ ಯಾರ ಮನೆಗೂ ಹೋಗಲಿಲ್ಲ. ನನ್ನ ದೊಡ್ಡ ಸೋದರ ಮಾವಂದಿರಿಬ್ಬರಲ್ಲಿ ಒಬ್ಬರು ಬ್ಯಾಂಕ್ ಮ್ಯಾನೇಜರ್, ಒಬ್ಬರು ಕಾಲೇಜು ಲೆಕ್ಚರರ್ ಆಗಿದ್ದಾರೆ. ಕಡೆ ಮಾವನಿಗೆ ಓದು ಹತ್ತಲಿಲ್ಲ. ಅಪ್ಪ ಬದುಕಿದ್ದಾಗಿನಿಂದ ಅಂಗಡಿಲೇ ಕೆಲಸ ಮಾಡ್ತಿದ್ದರು. ಅಮ್ಮನ ತಮ್ಮ ಅವರು. ಅವರ ಸಹಾಯದಿಂದ ಅಮ್ಮ ಅಂಗಡಿ ಮುಂದುವರೆಸಿದಳು. ತಿಂಗಳಿಗೆ 5,000ದವರೆಗೆ ವ್ಯಾಪಾರ ಇದೆ. ಅಮ್ಮನೇ ಅಂಗಡಿ ಮೇಲೆ ಕೂತು ವ್ಯಾಪಾರ ಮಾಡ್ತಾಳೆ. ನಮ್ಮ ಸೋದರ ಮಾವ ಮಾಲು ತರೋದು ಇತ್ಯಾದಿ ಕೆಲಸ ನೋಡ್ಕೋತಾರೆ. ಅವರಿಗೂ ತಿಂಗಳಿಗೆ 2,000ದವರೆಗೆ ಸಹಾಯ ಮಾಡ್ತಾಳೆ ಎಂದ. ಈ ಮದುವೆ ಆದರೆ ನಿಮ್ಮ ತಾಯಿ ಅಂಗಡಿ ನಡೆಸಿ ಪಾಡುಪಡೋಷ್ಟಿಲ್ಲ, ನಮ್ಮಲ್ಲೇ ಬಂದಿರಬಹುದು ಎಂದರು. ಜಯಶ್ರೀನ ಒಮ್ಮೆ ಮೈಸೂರಿಗೆ ಕರೆದುಕೊಂಡು ಹೋಗಿ ಅಮ್ಮನಿಗೆ ತೋರಿಸಿ ಬರೀನಿ ಎಂದ. ಆಗಿ ಈ ಭಾನುವಾರ ಕರೆದುಕೊಂಡು ಹೋಗು ಎಂದರು. ಆದರೆ ಆ 12 ಅಮರ ಪ್ರೇಮದ ಮಧು ಭಾನುವಾರ ಅವನ ರೂಮಿಗೆ ಬಂದ ಜಯಶ್ರೀ, ಸಾರಿ, ನಿಮ್ಮ ಜೊತೆ ಮೈಸೂರಿಗೆ ಕಳಿಸ್ಲಿಕ್ಕೆ ಅಮ್ಮ ಒಪ್ಪಲಿಲ್ಲ ಎಂದಳು. ಅವನು ಕೊಂಚ ಕೋಪದಿಂದ, ಹೀಗಂದ್ರೆ ಹೇಗೆ ಜಯಶ್ರೀ? ನಿಮ್ಮ ತಂದೆಯ ಕರೆ ಮನ್ನಿಸಿ ನಾನು ಬಂದೆ. ಆದರೆ ನಮ್ಮಮ್ಮನಿಗೆ ನಾನು ನಿನ್ನೆ ಟ್ರಂಕಾಲ್ ಮಾಡಿದ್ದೀನಿ, ಶನಿವಾರಕ್ಕೆ ಹಾಕೊಂಡು ಬತ್ತೀನಿ ಅಂತ ಎಂದ. ಜಯಶ್ರೀ ಸುಂದರವಾಗಿ ನಗೆಚೆಲ್ಲಿ, ಏನು ಮಾಡಲಿ, ನಮ್ಮ ಮಮ್ಮಿ ಒಪ್ಪಲಿಲ್ಲ, ಮದುವೆಗೆ ಮುಂಚೆ ಇದೆಲ್ಲ ಬೇಡ ಅಂತ ಹೇಳಿದರು. ಊರಿಂದ ಊರಿಗೆ ಆ ಹುಡುಗನ ಜೊತೆ ಹೋದರೆ ಮರ್ಯಾದೆ ಅಲ್ಲ ಎಂದರು. ನಿಜವಾಗಲೂ ಇಷ್ಟೊಂದು ಮಧ್ಯಮ ವರ್ಗದ ಮರ್ಯಾದೆ ಸಂಪ್ರದಾಯ ಪಾಲಿಸ್ತೀರಾ? ಅವಿವಾಹಿತ ಯುವಕನಾದ ನನ್ನ ಕೋಣೆಗೆ ವಾರಕ್ಕೆ 2 ಬಾರಿ ನೀನು ಟ್ಯೂಷನ್ನಿಗೆ ಹೇಗೆ ಬಾಯಿದ್ದೆ ಎಂದ. ಮೊದಲನೆಯದಾಗಿ ನೀವು ಕಾಡಿನಲ್ಲಿ ರೂಮ್ ಮಾಡಿಲ್ಲ, ನನ್ನ ಗೆಳತಿ ಲಲಿತಾಂಗಿ ಮನೆ ಮಹಡಿಯ ಮೇಲೆ ಇದ್ದೀರಿ. ನನ್ನ ಜೊತೆ ನೆಪ ಮಾತ್ರಕ್ಕೆ ಲಲಿತಾಂಗಿ ಇರಿದ್ದಳು. ಬಾಲ್ಯ ನೀಲಿ ಹುಲಿ ಹಾಗೆ ಡ್ರೈವರ್ ಇರಿದ್ದ. ಇದೆಲ್ಲ ರಕ್ಷಣೆ ಏರ್ಪಡಿಸಿಯೇ ನಮ್ಮ ತಂದೆ ತಾಯಿ ನಿಮ್ಮ ರೂಮಿಗೆ ನನ್ನ ಕಳಿಸಿದ್ದರು ಎಂದಳು. ಕೋಪದಿಂದ ಹುಬ್ಬು ಗಂಟಿಕ್ಕಿದ ಅವನು ಎಂದ. ಹಾಗಾದರೆ ನಾನೊಂದು ಅಪಾಯಕಾರಿ ಪ್ರಾಣಿ ಅಂತಲೇ ಭಾವಿಸಿದ್ದೆಯಾ? ಅವಳು ನಕ್ಕು, ನೀವು ಎಷ್ಟೇ ಸಭ್ಯರಿರಬಹುದು, ಆದರೆ ಸನ್ನಿವೇಶ ವಾತಾವರಣ ಹೇಗೆ ಬರುತ್ತೋ ನಮ್ಮ ಆತ್ಮರಕ್ಷಣೆ ನಮಗಿರಬೇಕಲ್ಲ ಎಂದಳು. ನಾನು ನಿಮ್ಮ ತಾಯಿನ ಕೇಳೀನಿ. ನನ್ನ ಜೊತೆಗೆ ಅವರು ವಿವಾಹ ಗೊತ್ತು ಮಾಡಿರೋದು, ಬೆಳಿಗ್ಗೆ ಕರೆದುಕೊಂಡು ಹೋಗಿ ಸಂಜೆ ಕರೆತಂದು ಬಿಡ್ತೀನಿ ಎಂದ. ಮಮ್ಮಿನ್ನ ಕೇಳಿ, ಮಮ್ಮಿ ಏನಂತಾರೆ ಎಂದು ರಾಗ ಎಳೆದಳು. ಬಾ, ನಾನು ಕೇಳಿನಿ ಎಂದು ಅವಳ ಕಾರಿನಲ್ಲೇ ಅವಳ ಮನೆಗೆ ಬಂದ. ಹಿಂದಿನ ವಾರ ಬಂದಾಗ ಮಹಡಿಯ ಮೇಲಿನ ಹಜಾರದಲ್ಲಿ ಅವಳ ತಂದೆಯನ್ನು ಭೇಟಿ ಮಾಡಿದ್ದ. ಈ ದಿನ ಕೆಳಗಿನ ವಿಶಾಲ ಹಜಾರದಲ್ಲಿ ಅವಳ ತಾಯಿಯನ್ನು ಭೇಟಿ ಮಾಡಿದ. ತಾಯಿಯ ಉದ್ರೇಕಕಾರಿ ಗಂಡಸರ ಕ್ರಾಪಿನಂತೆ ದಿಗ್ವಿಜಯ ಬಾಬ್ಕಟ್ ಶೈಲಿಯಲ್ಲಿ ಕತ್ತರಿಸಿದ ಕೂದಲು, ಕುತ್ತಿಗೆಯ ಅಮರ ಪ್ರೇಮದ ಮಧು 13 ಮೇಲ್ಭಾಗಕ್ಕೆ ಬೋಳು ಬೋಳು ಎನಿಸುತ್ತಿತ್ತು. ಆಕೆ ಹಾಫ್ ಸ್ಕರ್ಟ್ ಹಾಕಿ ಅರೆ ತೋಳಿನ ಬಿಳಿ ಶರ್ಟ್ ಹಾಕಿದ್ದರು. ಕಿವಿಯಲ್ಲಿ ತೂಗಾಡುತ್ತಿದ್ದ ದೊಡ್ಡ ಬಳ ಆಕಾರದ ರಿಂಗ್ಗಳು, ಕತ್ತಿನಲ್ಲಿ ಒಂದೆಳೆ ಸರದ ಜೊತೆ ತೂಗಾಡುತ್ತಿದ್ದ ಗೋಪುರಾಕಾರದ ಪದಕ, ಒಂದು ಕೈಗೆ ವಾಚ್ ಹಾಕಿ ಒಂದು ಕೈ ಬೋಳು ಬಿಟ್ಟಿದ್ದರು. ಇಂಥ ಅಲಂಕಾರದಲ್ಲಿಯೂ ಆಕೆ ಅತ್ಯಂತ ಚೆನ್ನಾಗಿ ಕಾಣುತ್ತಿದ್ದರು. ಮುಖದ ಕೋಮಲತೆ, ಹಣ್ಣನದ ಮಾಧುರ್ಯ ಹೊರಸೂಸುವ ಆ ಕೋಮಲವಾದ ತುಂಬುಗೆನ್ನೆಗಳು, ಪುಟ್ಟ ಬಾಯಿ, ಕೆಂದುಟಿ, ಕಪ್ಪಾದ ಆ ಪ್ರಖರ ಕಂಗಳು ಹೇಮಮಾಲಿನಿಯ ಸುಂದರ ನೇತ್ರಗಳನ್ನು ನೆನಪಿಸುವ ಹಾಗೆ ಇತ್ತು. ಮಮ್ಮಿ, ಇವರೇ ರಾಜಸಿಂಹ, ಮದುವೆ ಆದ ಮೇಲೆ ನಿನ್ನ ಪಾಲಿನ ಗ್ರಾಮ ಸಿಂಹ ಎಂದರು. ಪುಣ್ಯಕ್ಕೆ ಅವನಿಗೆ ಆ ಗ್ರಾಮಸಿಂಹ ಎಂಬ ಪದದ ಅರ್ಥ ಗೊತ್ತಿರಲಿಲ್ಲ. ಆರಂಭದಿಂದಲೂ ಅವನ ತಾಯಿ ವನಜಮ್ಮ ಕಾನ್ವೆಂಟ್ ಶಿಕ್ಷಣ ಕೊಡಿಸಿ ಪೂರ್ತಿ ಇಂಗ್ಲಿಷ್ನಲ್ಲಿ ಪರಿಣತನನ್ನಾಗಿ ಮಾಡಿಬಿಟ್ಟಿದ್ದಳು. ಕನ್ನಡ ಚೆನ್ನಾಗಿ ಮಾತಾಡುತ್ತಿದ್ದ, ಆದರೆ ವಿಶೇಷ ವ್ಯಂಗ್ಯ ಪ್ರಯೋಗಗಳು ಗೊತ್ತಿರಲಿಲ್ಲ. ಮೈಸೂರಿಗೆ ಹೋಗಿಲ್ಲ ಅಂತ ಕೋಪ ಮಾಡಿಕೊಂಡಿದ್ದಾರೆ ಮಮ್ಮಿ ಎಂದಳು. ನಮ್ಮ ತಾಯಿಗೆ ಫೋನ್ ಮಾಡಿದ್ದೆ. ನಾಳೆ ನಮ್ಮ ನೆಂಟರಿಷ್ಟರೆಲ್ಲ ನಮ್ಮನೇಲಿ ಸೇರಿದ್ದಾರೆ. ನಾವು ಹೋಗದೇ ಇದ್ದರೆ ಅವರಿಗೆಲ್ಲ ಉತ್ಸಾಹಭಂಗವಾಗುತ್ತೆ ಎಂದ. ಈ ಮಧ್ಯಮ ವರ್ಗದವದು ಪರೀಕ್ಷೆಯ ಪದ್ಧತಿ ನಾನು ಇಷ್ಟಪಡಲ್ಲಪ್ಪ. ನಮ್ಮ ಹುಡುಗಿ ಅಂತಿಂತೋರಿಗೆ ಸಿಗೋಳಲ್ಲ. ಮತಯಂತ್ರ ಭೇದಿಸಿ ಪಡಿಬೇಕಾದ ಹುಡುಗಿ ನಿನ್ನ ಕೂಡಿಸಿ 28 ಪ್ರಶ್ನೆಗಳು ಕೇಳಿ ಪರೀಕ್ಷೆ ಮಾಡಿದರೆ ಸ್ವಾಭಿಮಾನಿಯಾದ ನೀನು ಸುಮ್ಮನೆ ಇತ್ತೀಯ? ಅವಳು ಒಪ್ಪಿದ್ದಾಳೆ. ನಾವು ಮಗಳ ಮಾತಿಗೆ ಬೆಲೆ ಕೊಟ್ಟು ವಿವಾಹ ಮಾಡ್ತಿದ್ದೀವಿ. ಮದುವೆ ಆಗ್ತಾ ಇರೋದು ನೀನು. ನೀನು ಒಪ್ಪಿದರೆ ಸಾಕು. ಆ ನೂರಾರು ಜನ ನೆಂಟರಿಷ್ಟರು ಇವಳನ್ನ ಹಸಿದ ಕಂಗಳಿಂದ ನೋಡಬೇಕಾಗಿಲ್ಲ. ಮಧ್ಯಮ ವರ್ಗದ ವಾತಾವರಣವೂ ಅವಳಿಗೆ ಪರಿಚಯವಿಲ್ಲ. ಲಕ್ಷುರಿಯಾಗಿ ರಾಜ್ಕುಮಾರಿ ಹಾಗೆ ಬೆಳೆಸಿದ್ದೀವಿ. ಮದುವೆ ಆದ ಮೇಲೆ ನಿಮ್ಮ ತಾಯಿ, ನೀನು ಈ ಮನೆಗೆ ಬರಬೇಕು. ನಿಮ್ಮ ತಾಯಿಗೆ ಈ ಮನೆಯಲ್ಲಿ ವಿಶಾಲ ಹಜಾರ 4 ರೂಮಿನ ಕೋಣೆ ಕೊಡ್ತೀವಿ. ಒಂದು ಫುಲ್ ಸೂಟ್ ತನ್ನ ನೆಂಟರಿಷ್ಟರನ್ನು ಸ್ವಾಗತಿಸಿ ಆಕೆ ಬೇಕಾದ 14 ಅಮರ ಪ್ರೇಮದ ಮಧು ಉಪಚಾರ ಮಾಡಲಿ. 4 ಜನ ಅಡಿಗೆಯವರಿದ್ದಾರೆ. ದಿನಕ್ಕೆ ನೂರಾರು ಜನರ ಊಟ ಆಗತ್ತೆ. ಈ ಮನೆ ಬಗ್ಗೆ ಹೇಳು. ಹುಡುಗಿ ಅಪ್ಸರೆ ಹಾಗಿದ್ದಾಳೆ ಅಂತ ಹೇಳು. ನಿನಗೆ ಇಷ್ಟ ಇದೆ ಅನ್ನೋದು ಹೇಳು. ನಿಮ್ಮ ತಾಯಿ ಏಕೆ ಒಪ್ಪಲ್ಲ? ಮಗನ ಹಿತ ಬಯಸೋ ತಾಯಿ ಆದರೆ ಒಪ್ಪ ಒತ್ತಾರೆ. ಹ್ಯಾ, ನನಗೆ ಟೈಮ್ ಆಯ್ತು. ನಾಳೆ ಸಿಂಗಾಪುರಕ್ಕೆ ಹೋಗಬೇಕು. ಈಗ ಆಫೀಸ್ ಚೇಂಬರಲ್ಲಿ ಮೀಟಿಂಗಿಗೆ ನಮ್ಮ ಕಂಪನಿ ಆಫೀಸರ್ಸ್ ಬಂದಿದ್ದಾರೆ. ಫೈನಾನ್ಸಿಯಲ್ ಮ್ಯಾನೇಜರ್, ನಾನು ಹೋಗಲೇಬೇಕು. ಸಿಂಗಾಪುರ್ನಿಂದಲೇ ನಿನ್ನ ಮದುವೆ ಶುಭಾಶಯ ಕಳಿಸ್ತೀನಿ ಎಂದು ಹೇಳಿ ಹೊರಟು ಹೋದಳು. ಆಕೆ ಅವನ ಉತ್ತರಕ್ಕೂ ಕಾಯಲಿಲ್ಲ. ಅವನಿಗೆ ನಿರಾಶೆ, ಅಪಮಾನ, ಸ್ವಾಭಿಮಾನ ಭಂಗ ಆಗಿತ್ತು. ನಿಮ್ಮನೆ ಪದ್ಧತಿಗಳು ಎಷ್ಟು ವಿಚಿತ್ರ ಮಿಸ್ ಜಯಶ್ರೀ ಎಂದ. ನಮ್ಮದೇ ಬೇರೆ ಲೋಕ.
ನಿಮ್ಮದೇ ಬೇರೆ ಲೋಕ ಅನಿಸತ್ತೆ ರಾಜ್. ಒಂದ್ವೇಳೆ ತೀರ ಇಬ್ಬರಿಗೂ ಸರಿ ಬರದೇ ಇದ್ದರೆ ಡೈವೋರ್ಸ್ ಮಾಡಿಕೊಂಡು ಬಿಡೋಣ. ಆದರೆ ನಿಮ್ಮ ಸುಂದರ ರೂಪ ನೋಡಿದರೆ ನಿಮ್ಮನ್ನ ವಿವಾಹ ಆಗಲೇಬೇಕು ಅನ್ನೋ ಕ್ರೇಜ್ ನನಗೆ ಸ್ಪಷ್ಟವಾದ ಅವಳ ಈ ಉದ್ಗಾರ ಕೇಳಿ ಕೊಂಚ ದಿಗ್ವಾಂತನಾದ. ಹುಂಡ್ಕೊತೀನಿ, ಒಬ್ಬರನ್ನೊಬ್ಬರು ಅನುಸರಿಸಿಕೊಂಡು ಎಂದೆಂದಿಗೂ ಸುಖವಾಗಿರೋಣ. ಆಕಾಶವೇ ನಮ್ಮ ಮೇಲೆ ಬಿದ್ದರೂ ನಾವು ಒಬ್ಬರನ್ನೊಬ್ಬರು ಅಗಲೋದು ಬೇಡ. ಇಂಥ ಉಸ್ಕಾರಗಳು ನಿನ್ನಿಂದ ಬಯಸಿದ್ದೆ ಎಂದ. ಅವಳು ನಕ್ಕು, ಆಕಾಶ ಕಳಚಿ ಭೂಮಿ ಬಾಯ್ದಿಟ್ಟು ಸಮುದ್ರ ಪ್ರವಾಹವಾಗಿ ನಮ್ಮ ಮೇಲೆ ಉಕ್ಕಿ ಬಂದರೂ ನಿಮ್ಮ ತೋಳಲ್ಲೇ ಸುಖ ಕಾಣಿನಿ ಅನ್ನೋ ಹಠ ನನಗಿಲ್ಲ. ಬದುಕು ಹೂವಿನ ಹಾಸಿಗೆಯಾಗಿ ನಾವು ಅದರಲ್ಲಿ ಒರಗಿ ಸುಖದ ಸಿಹಿ ಜೇನಿನ ಬಟ್ಟಲು ತುಟಿಗಿಟ್ಟು ಬದುಕಿನ ಎಲ್ಲ ಐಷಾರಾಮ ನಿಧಾನವಾಗಿ ಸವಿಯಬೇಕು. ನೀವು ಸತ್ಯಭಾಮೆಯ ವ್ರತರಾಗಿ ನನ್ನನ್ನ ಅನುಸರಿಸಿ ಅಂತ ನಾನು ಬಂಧನ ಹಾಕಲಾರ. ನಿಮ್ಮ ವ್ಯಕ್ತಿ ಸ್ವಾತಂತ್ರ್ಯ ನಿಮಗಿರಲಿ, ನಿಮ್ಮ ನೆರಳಾಗಿ ಶ್ರೀರಾಮನ ಸೀತೆಯಾಗಿ ನಾನು ಇರಲಾರೆ. ನನ್ನದಾದ ಕೆಲವು ಸ್ವಾತಂತ್ರ್ಯ ನನಗೂ ಬೇಕು. ಇದರ ನಡುವೆಯೂ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬಹುದು ಎಂದಳು. ಅವನು ಬೇಸರದಿಂದ, ಅಮರ ಪ್ರೇಮದ ಮಧು 15 ಬದುಕಿನ ಸ್ವಚ್ಛಂದ ನಾನು ಇಷ್ಟಪಡಲ್ಲ, ಗೃಹಿಣಿ ಪಟ್ಟಕ್ಕೆ ತನ್ನದೇ ಆದ ಬೆಲೆ ಇದೆ ಎಂದ. ಮಧ್ಯಮ ವರ್ಗದ ಆ ಶುದ್ಧ 16ನೇ ಗೃಹಿಣಿ ಆಗಿ ಕಾಸಿನಗಲ ಕುಂಕುಮ ಮಲ್ಲಿಗೆ ಮೂಡಿದ ತುರುಬಿನ ಗೃಹಿಣಿ ಆಗಲಾರೆ. ಅಮ್ಮನ ಈಗ ನೋಡಿದಿರಿ, ಈ 50ನೇ ವಯಸ್ಸಿನಲ್ಲಿಯೂ ಆಫೀಸಿಗೆ ಪ್ಯಾಂಟ್ ಶರ್ಟಲ್ಲಿ ಹೋಗ್ತಾಳೆ. ಗಂಡಸರ ಹಾಗೆ ಕ್ರಾಪ್ ಕುಂಕುಮ ಇಡಲ್ಲ, ಬಳೆ ಹೂವು ಯಾವುದೂ ಇಲ್ಲ. ಮಾಂಗಲ್ಯ ದಾಸ್ಯದ ಸಂಕೇತ ಅಂತ ಒಮ್ಮೆ ಅಪ್ಪನ ಜೊತೆ ಜಗಳದಲ್ಲಿ ಅಪ್ಪನ ಮೇಲೆ ಎಸೆದು ಬಿಟ್ಟಳು. ಅಪ್ಪನ ಉದ್ಯಮಕ್ಕೆ ಸಹಾಯಕ್ಕೆ ಮೊದಲು ಬರಿದ್ದಳು. ಅಮ್ಮನ ಸಲಹೆ ಅಪ್ಪ ಪಾಲಿಸ್ತಿರಲಿಲ್ಲ. ನಮ್ಮ ಚಿಕ್ಕಪ್ಪನ ಮಗನಿಗೆ ಅಮ್ಮ ಅಂದರೆ ಪ್ರಾಣ. ಅಮ್ಮನಿಗೆ ತನ್ನ ಡೆನಿಮ್ ಕ್ಲಾತ್ ಉದ್ಯೋಗ ವಹಿಸಿದ. ಅಲ್ಲಿ ಫೈನಾನ್ಸಿಯಲ್ ಮ್ಯಾನೇಜರ್ ಬಾಂಬೆಲೆ ಜಾಸ್ತಿ ಇದ್ದಾಳೆ. ಬೆಂಗಳೂರಿಗೂ ಬಾಳ ವರ್ಷಕ್ಕೆ 2-3 ತಿಂಗಳು ವಿದೇಶಕ್ಕೂ ಹೋಗ್ತಾಳ. ಅಪ್ಪ ಆದರೂ ನಿರಾಶೆಗೆ ಜೀವನದಲ್ಲಿ ತಪ್ಪಿ ನಡೆದಿರಬಹುದು. ಅಪ್ಪನ ಬದುಕಲ್ಲಿ 4-6 ಹೆಣ್ಣುಗಳು ಹಾದು ಹೋಗಿವೆ. ಎಲ್ಲಾ ತಾತ್ಕಾಲಿಕ ಸಂಬಂಧ. ಆದರೆ ಅಮ್ಮ ಪುರುಷದ್ವೇಷಿ, ಅನೈತಿಕ ಸಂಬಂಧ ಅಂದ್ರೆ ಸಿಡಿದು ಬೀಳ್ತಾಳೆ. ಅಪ್ಪ ಪಾತಾಳ ಗರಡಿ ಹಾಕಿ ಜನಾನ ಗೂಢಚಾರರ ಹಾಗೆ ಇಟ್ಟು ಶೋಧಿಸಿದ. 5 ವರ್ಷದುದ್ದ ಜಾಲಾಡಿದರೂ ಅಮ್ಮನ ಬದುಕಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಪ್ಪನೇ ಶರಣಾಗಿ, ಚಂದ್ರ, ನನ್ನನ್ನು ಕ್ಷಮಿಸು, ನೀನಿಲ್ಲದೆ ನಾನಿರಲಾರೆ ಎಂದ. ನಿಮ್ಮ ಮೇಲೆ ನನಗೇನು ಕೋಪವಿಲ್ಲ, ನೀವು ಹಂಬಲಿಸಿದಾಗಲ್ಲ ಬರೀನಿ. ಬೆಂಗಳೂರಲ್ಲಿಯೂ ನಮ್ಮ ಕಂಪನಿ ಆಫೀಸ್ ಬ್ರಾಂಚ್ ಇದೆ. ಇನ್ನೇಲೆ ಅಶೋಕನ ಬದಲು ನಾನೇ ಬಂದು ಹೋಗ್ತೀನಿ ಎಂದಳು. 6-7 ವರ್ಷದಿಂದ ಇದೇ ಪದ್ಧತಿ ನಡೆದಿದೆ. ತಿಂಗಳಲ್ಲಿ ಒಂದು ವಾರವಾದರೂ ಅಮ್ಮ ಬೆಂಗಳೂರಿಗೆ ಬಾಳ. ಅಪ್ಪ ಕಾಲು ನೋವು ಅಂದರೆ ಕಾಲಿಗೆ ಅಯೋಡೆಕ್ಸ್ ಸಹ ಉಜ್ಜಾಳ. ಆದರೆ ತನ್ನ ಉದ್ಯಮ ವಿಸ್ತರಿಸಬೇಕು ಈ ಹಠ.
ಈಗ ಅಮ್ಮನ ಆಸ್ತಿ 10 ಲಕ್ಷ ಇದೆ. ಅಪ್ಪನ ಆಸ್ತಿ 60 ಲಕ್ಷ ಇದೆ. ಅಪ್ಪ ಏನಾದರೂ ಪ್ರೀತಿಯಿಂದ ತೆಗೆದುಕೊಟ್ಟರ ಮುಂದಿನ ಸಲ ಬರುವಾಗ ತಾನು ಅದೇ ಬೆಲೆಯ ಏನಾದರೂ ಒಂದು ಅಪರೂಪದ ವಸ್ತು ಗಂಡಸರು ಉಪಯೋಗಿಸೋ ಅಂತದ್ದು ಅಪ್ಪನಿಗೆ ಕಾಣಿಕೆ ಕೊಡ್ತಾಳೆ. ಅಪ್ಪ ಶಾಸ್ತ್ರೋಕ್ತವಾಗಿ ನಮ್ಮ ಮದುವೆ ಮಾಡಬೇಕು ಅಂತ ಇದ್ದಾರೆ. ಇರೋ ಒಬ್ಬ ಮಗಳು ಕನ್ಯಾದಾನದ ಪುಣ್ಯ ಬರಲಿ ಅಂತ ಅಪ್ಪ. ಆದರೆ 16 ಅಮರ ಪ್ರೇಮದ ಮಧು ಅಮ್ಮನಿಗೆ ಹೆಣ್ಣು ಅಂದರೆ ದಾನ ಕೊಡೋ ವಸ್ತು ಅಲ್ಲ, ರಿಜಿಸ್ಟರ್ಡ್ ಮ್ಯಾರೇಜ್ ಆಗ್ಲಿ, ಹೇಗಿದ್ದರೂ ಇಬ್ಬರೂ ಒಪ್ಪಿದ್ದಾರೆ ಅಂತ. ಆದರೆ ಅಪ್ಪ ಲೋಕಾರೂಢಿಗೆ ತಲೆಬಾಗ್ತಾರೆ. ಅಪ್ಪನ ತಂತಿ ಅವರ ಗಂಡ ಅಂದರೆ ನಮ್ಮ ಸೋದರತ್ತೆ ಸೋದರಮಾವ ಹಸಿಯ ಮೇಲೆ ಕೂತ್ಕತಾರೆ. ಬಹುಶಃ ನಮ್ಮ ಮದುವೆ ಟೈಮಿಗೆ ಅಮ್ಮ ಸಿಂಗಾಪುರದಲ್ಲಿ ಇರ್ತಾಳೆ ಅನಿಸತ್ತೆ ಎಂದಳು. ಸರಿ, ಇಷ್ಟು ಸ್ವತಂತ್ರವಾದಿ ಆದೋರು ನೀನು ಮೈಸೂರಿಗೆ ಹೋಗೋದು ಏಕೆ ವಿರೋಧಿಸಿದರು ಎಂದ. ಹಿಂದಿನ ದಿನ ನಡೆದ ನಿಜವಾದ ಸಂಭಾಷಣೆ ಹೇಳಿಬಿಡಲೇ ಎಂದುಕೊಂಡಳು. ಉಹುಂ, ಈ ಮದುವೆಯೇ ನಿಂತು ಹೋದರೆ ಎನಿಸಿತು. ಜಾಣತನವಾಗಿ ಏನೋ ಅಮ್ಮ ಮೂಡಿ ಫೆಲೋ ತನ್ನದಾದ ಕೆಲವು ಆಜ್ಞೆ ಮಾಡಿಬಿಡ್ತಾಳೆ. ಅಮ್ಮನ ಆಜ್ಞೆ ಪಾಲಿಸೋದರಲ್ಲಿಯೂ ಹಿತವಿದೆ ಅನಿಸುತ್ತೆ. ನಮ್ಮ ಕುಟುಂಬ ಏನೋ ತುಂಬಾ ಮಾಡರ್ನ್ ಇದ್ದೀವಿ. ಆದರೆ 100ಕ್ಕೆ 90 ಪಾಲು ನನ್ನ ಗೆಳತಿಯರೆಲ್ಲ ಮಧ್ಯಮ ವರ್ಗದ ಕುಟುಂಬದವರು. ಮದುವೆ ಮುಂಚೆ ಊರೂರು ತಿರುಗ್ತಾರ ಅಂತ ಅನ್ನೋಬಾರದು. ಒಂದು ಕೆಲಸ ಮಾಡಿ, ನಿಮ್ಮ ತಾಯಿನ್ನೇ ಇಲ್ಲಿ ಕಕ್ಕೊಂಬನ್ನಿ. ನಮ್ಮ ಮನೆ ಎಲ್ಲ ನೋಡಲಿ, ತನ್ನ ಮಗ ಪ್ರೀತಿಸಿರೋ ಹುಡುಗಿ ಎಂಥ ಕೋಟ್ಯಾಧೀಶರ ಮಗಳುವೆಂದು ಅವರಿಗೆ ಅರಿವಾಗಲಿ. ಹೇಗಿದ್ದರೂ ಮುಂದೆ ಅವರು ಬಾಳಬೇಕಾದ ಮನೆ, ಈ ಮನೆ ಹೇಗಿದೆಂತ ಬಂದು ನೋಡಲಿ ಎಂದಳು. ಅವನ ಮನಸ್ಸು ಗೊಂದಲಗೊಂಡಿತ್ತು. ತಾನು ಮನಸ್ಸಿನಲ್ಲೇ ಕನಸು ಕಟ್ಟಿ ಆಶಿಸಿದ ರೂಪವತಿ ಸಿಗುತ್ತಿದ್ದಾಳೆ. ತನ್ನದು ಈ ಸಲ CA ಮುಗಿಯುತ್ತದೆ. ಇವರ ಕಂಪನಿಯಲ್ಲೇ ಉದ್ಯೋಗ, ಮುಂದೆ ಈ ಎಲ್ಲ ಆಸ್ತಿಗೆ ವಾರಸುದಾರ. ಇಂಥ ಅವಕಾಶ ಬಿಡುವುದೇ ಎಂದು ಒಂದು ಮನಸ್ಸು. ಆದರೆ ಇವಳು ಗಂಡನಿಗೆ ವಿಧೇಯಳಾದ ಹೆಂಡತಿಯೂ ಆಗಲಾರಳು, ತನ್ನ ತಾಯಿಗೆ ವಿಧೇಯಳಾದ ಸೊಸೆ ಆಗಲಾರಳು. ಚಿನ್ನದ ಸೂಜಿ ಎಂದು ಕಣ್ಣು ಚುಚ್ಚಿಕೊಳ್ಳಲಾದೀತೆ ಎನಿಸಿತು. ತನ್ನ ಮಾನಸಿಕ ಉಮ್ಮಳ ತಡೆಯಲಾರದೆ ತನ್ನ ಆಪ್ತ ಗೆಳೆಯ ಸೋಮನಾಥನ ಸಲಹೆ ಕೇಳಿದ. ಬಡ ಹುಡುಗಿ ಆದರೆ ತಾನೇ ವಿಧೇಯಳಾಗಿದ್ದಾಳೆ ಅಂತ ಗ್ಯಾರಂಟಿ ಏನು? ನಮ್ಮ ದೊಡ್ಡಣ್ಣನಿಗೆ ಬಡವರ ಮನೆ ಹುಡುಗಿನೇ ತಂದದ್ದು. ವಧು ಪರೀಕ್ಷೆ ಸಮಯದಲ್ಲಿ ಸಾಧು ಅರಗಿಳಿ ಇದ್ದಾಗೆ ಇದ್ದಳು. ಇಲ್ಲಿ ಬಂದ ಒಂದು ವರ್ಷದಲ್ಲಿ ರಾಕ್ಷಸಿ ಹಾಗೆ ನಮ್ಮಮ್ಮನ ಜೊತೆ ಜಗಳ ಕಾದು ಈ ಜಾಯಿಂಟ್ ಫ್ಯಾಮಿಲಿ. ಅಮರ ಪ್ರೇಮದ ಮಧು 17 ಯಾರಿಗೆ ಬೇಕು ಅಂತ ನಮ್ಮ ಅಣ್ಣನ ಜೊತೆ ಬೇರೆ ಹೋದಳು. ಅಲ್ಲಿ ಗಂಡನಿಗಾದರೂ ಆತ್ಮೀಯಳಾಗಿ ಇದ್ದಾಳೆಯೇ? ಮಹಾಸಂಶಯದ ಸ್ವಭಾವ. ಎದುರು ಮನೆ ಹುಡುಗಿರನ್ನು ನೋಡಿದಿರಿ, ಪಕ್ಕದ ಮನೆ ಪದ್ದಮ್ಮನ ಮುಖ ನೋಡಿ ನಕ್ಕಿದ್ಯಾಕೆ? ಸೈಕಲ್ ತಗೊಂಡು ಹಿಂದಿನ ಬೀದಿ ಸುತ್ತು ಬಳಸಿ ಏಕೆ ಹೋಗ್ತೀರಿ? ಆ ಮಾಲತಿ ಮನೆ ಹಾದು ಹೋಗದಿದ್ರೆ ನಿಮಗೆ ತಿಂದನ್ನ ಜೀರ್ಣ ಆಗಲ್ಲ. ಆ ವಯಾರಿ ಕಾಂಪೌಂಡಲ್ಲಿ ನಿಂತಿದ್ದಾಳಲ್ಲ, ಬಿನ್ನಾಣವಾಗಿ ಸೆರಗು ಹಾರಿಸ್ತಾ.
ಹೀಗೆ ಗಂಡನ ಜೀವ ಹಿಂಡ್ತಾಳೆ. ಎರಡನೇ ಅಣ್ಣನ ಹೆಂಡತಿ ರೂಪವತಿ ಹಾಗೂ ಡಾಕ್ಟರ್ ಮಗಳು. ಅಣ್ಣ ಬ್ಯಾಂಕ್ ಆಫೀಸರ್ ಆದರೂ ನಮ್ಮ ಮಧ್ಯಮ ವರ್ಗದ ಕುಟುಂಬಕ್ಕೆ ಮೀರಿದ ಹುಡುಗಿ ಅಂತಲೇ ಎಲ್ಲರಿಗೂ ಸಂಶಯವಿತ್ತು. ಆಶ್ಚರ್ಯ ಅಂದರೆ ಬೇರೆ ಮನೆ ಹೊಣೆಗಾರಿಕೆ ಅವಳಿಗೆ ಬೇಕಾಗಿಲ್ಲ. ಅಣ್ಣ ಸಂಬಳ ಬಂದರೆ 3,000 ಮನೆ ಖರ್ಚು ಅಂತ ತಾಯಿ ಕೈಗೆ ಹಾಕ್ತಾನೆ. ಅವಳಿಗೂ ಶಾಪಿಂಗ್ ಮಾಡಿಸಿ ಸೀರೆ ಬಟ್ಟೆ ಕೊಡಿಸ್ತಾನೆ. ಕೋಣೆಯಿಂದ ಹೊರಗೆ ಬಂದರೆ ಸ್ನಾನ, ಊಟ, ತಿಂಡಿಗೆ ಮಾತ್ರ. ಮಾತಾಡಿದರೆ ಮುತ್ತು ಉದುರುತ್ತೆ ಅನ್ನೋ ಹಾಗಿದ್ದಾಳೆ. ಮೊದಲಿನ ಅತ್ತಿಗೆಯ ಹಾಗೆ ಜಗಳ ರಣರಂಪ ಇಲ್ಲ. ಆದರೆ ಒಂದು ಕೆಲಸ ಮಾಡಲ್ಲ, ಒಂದು ಕಡ್ಡಿ ಆ ಕಡೆದೆ ಈ ಕಡೆ ಇಡಲ್ಲ. ಮನಸ್ಸು ಬಂದಾಗ ತವರು ಮನೆಗೆ ಹೋಗಿ ತಿಂಗಳಾನುಗಟ್ಟಲೆ ಇದ್ದು ಬಾಳೆ. ಸೊಸೆರಿಂದ ಸುಖಪಡೋ ಹಣೆ ಬರಹ ನನಗಿಲ್ಲ ಅಂತ ಅಮ್ಮ ಚಡಪಡಿಸ್ತಾಳೆ. ನಮ್ಮಪ್ಪ ಹಾಸ್ಯ ಮಾಡಿ, ನೀನು ನಮ್ಮ ಮನೆಗೆ ಎಷ್ಟು ವಿಧೇಯಳಾಗಿದ್ದಿ, ಇಡೀ ಮನೆ ಯಜಮಾನಿಕೆ ನಿನ್ನ ಬಿಗಿಮುಷ್ಟಿಲಿ ಇಟ್ಟುಕೊಂಡಿದ್ವಿ, ನಿನ್ನ ಅಪ್ಪಣೆ ಇಲ್ಲದೆ ಅಮ್ಮನಿಗೆ 10 ರೂಪಾಯಿ ಕೊಡೋ ಸ್ವಾತಂತ್ರ್ಯ ಇತ್ತಾ? ಒಂದು ಸಲ ಮದ್ರಾಸಿಂದ ಬಾಯ್ ಅಮ್ಮನಿಗೆ ಮಡಿ ಪೂಜೆ ಪುನಸ್ಕಾರದ ಹುಚ್ಚಿ ಅಂತ ಒಂದು ಕೊಳ್ಳೆಗಾಲದ ಸಿಲ್ಕ್ ಸೀರೆ ತಂದಿದ್ದ. ನೀನು ದೊಡ್ಡ ರಣರೂಪ ಮಾಡಿ ಮಾತು ಬಿಟ್ಟಿದ್ದೆ. ಕಡೆಗೆ ಅಮ್ಮ ಸೀರೆ ಹರಿಸಿ ಮಕ್ಕಳಿಗೆ ಲಂಗಾ ಪೋಲಕ ಹೊಲಿಸಿದಳು ಅಂತ ನೆನಪಿಸ್ತಾರೆ ಎಂದ ಸೋಮನಾಥ್. 2. ನಿನಗೆ ಇದೆಲ್ಲ ಏಕೆ ಹೇಳಿದೆ ಅಂದರೆ ಮಧ್ಯಮ ವರ್ಗದ ಹುಡುಗಿ ಆದ ಮಾತ್ರಕ್ಕೆ ವಿಧೇಯತೆ ಪಡೆಯಚ್ಚು ಇರ್ತಾರೆ ಅಂತ ಭಾವಿಸಬೇಡ. ಈಗಿನ ಕಾಲದಲ್ಲಿ ಮಧ್ಯಮ ವರ್ಗದ ಹುಡುಗಿರು ಒಂದು BA BSc ಮಾಡಿದ್ದಾರೆ. 1000 1500 ಸಂಪಾದಿಸಿದ್ದಾರೆ. ಕೆಲವರಂತೂ ತಾವು ವಿಮೆನ್ಸ್ ಲಿಬ್ಬಿನ ತುಣುಕುಗಳಂತೆ ತಿಳಿದಿದ್ದಾರೆ. ನನ್ನ ಕೇಳಿದ್ದೇ ಅಪ್ಸರೆ ಅಂತ ಹುಡುಗಿ ಕುಬೇರ. 18 ಅಮರ ಪ್ರೇಮದ ಮಧು ನಂತ ಮಾವ. ತಾವಾಗಿ ಒಲಿದು ಬಂದಿದ್ದಾಳೆ. ಅವರ ಅಪ್ಪ ಅಮ್ಮಾನು ಮದುವೆ ವಿರೋಧಿಸಿಲ್ಲ, ನಿನ್ನ ಸಮಾನ ಮದುವೆ ವಿರೋಧಿಸಿಲ್ಲ, ನಿನ್ನ ಸಮಾನ ಯಾರು ಎಂದ. ಅವನ ಮನಕ್ಕೆ ಒಂದು ಸ್ಪಷ್ಟ ಕಲ್ಪನೆ ಬಂತು. ಶನಿವಾರ ಒಬ್ಬನೇ ಊರಿಗೆ ಹೋದ. ಊರು ಜನ ಸೋದರ ಮಾವಂದಿರು ಸೇರಿದ್ದರು. ಹುಡುಗಿ ಬರಲಿಲ್ವಾ ರಾಜು ಎಂದಳು ತಾಯಿ. ಇಲ್ಲಮ್ಮ, ಏನೋ ಮೆನ್ಸಸ್ಟೇಟ್ ಅಂತೆ ಎಂದ. ಮೈಸೂರು ಪಾಕ್ ಅಡಿಗೆ ಮಾಡಿಸಿ ಕಾದಿದ್ದಳಲ್ಲಯ್ಯ ನಿನ್ನ ತಾಯಿ, ಒಬ್ಬ ಸೋದರ ಮಾವ ಅಪಹಾಸ್ಯ ಮಾಡುವಂತೆ ಹೇಳಿದ. ಒಂದು ಮಾತು ರಾಜು, ಮದುವೆಗೆ ಮೊದಲೇ ಆ ಹುಡುಗಿಗೆ ಅವರಪ್ಪನಿಗೆ ಹೇಳಿಬಿಡು, ಹುಡುಗಿ ಇಲ್ಲಿ ನಿಮ್ಮಮ್ಮನಿಗೆ ಸೊಸೆಯಾಗಿ ಬಂದಿರಬೇಕು. ಅವರು ನಿನ್ನನ್ನ ಅಳಿಯನಾಗಿ ಹಾರಿಸಿಕೊಂಡು ಹೋಗಬಾರದು. ನಿಮ್ಮಮ್ಮ ಪಡಬಾರದ ಕಷ್ಟಪಟ್ಟು ನಿನ್ನನ್ನ ಒಬ್ಬ ಮನುಷ್ಯನಾಗಿ ರೂಪಿಸಿದಳು. ಆ ಲಾಭ ಬೇರೆಯವರು ಅಪಹರಿಸಬಾರದು. ಸುಂದರ ವಿದ್ಯಾವಂತ ತರುಣ ಪುಕ್ಕಟೆ ಅಳಿಯನಾಗಿ ಸಿಕ್ಕ ಅಂತ ಆ ಶ್ರೀಮಂತ ಭಮಿಸಿದ್ರೆ ಸರಿಯಾಗಿ ಅವನಿಗೆ ಬುದ್ಧಿ ಕಲಿಸು ಎಂದ ಒಬ್ಬ ಸೋದರ ಮಾವ. ಅವನೇನು ದಡ್ಡನೆ? ಅವರ ಮನೆ ಅಳಿಯನಾಗಿ ಹೋಗಿ ಎಂಜಲು ಲೋಟ ತೊಳೆಯಲಿಕ್ಕೆ ತಾಯಿ ಅಂದರೆ ಪಂಚಪ್ರಾಣ ಇಟ್ಟಿದ್ದಾನೆ. ಸೊಸೆಯೇ ಇಲ್ಲಿ ಬಾಳೆ ಎಂದ ಇನ್ನೊಬ್ಬ ಮಾವ. ಅವನ ಮುಖ ಕಂಗೆಟ್ಟಿತ್ತು. ರಾತ್ರಿ ಮೈಸೂರು ಪಾಕು, ಹಾಲು ಕೀರು, ಕಲಸನ್ನ, ಅಂಬುಡೆಯ ಔತಣದೂಟ ಉಂಡು ಅವರೆಲ್ಲ ಹೊರಟು ಬಿಟ್ಟರು. 4.
ಸೊಸೆಯನ್ನಂತೂ ತೋರಿಸಲಿಲ್ಲಮ್ಮ, ಬರೀ ಸಿಹಿ ಊಟ ಹಾಕಿಸಿದೆ ಎಂದರು. ವನಜಮ್ಮ ನಕ್ಕು, ತೋರಿಸ್ತೀನಿ, ಊರಿಗೆ ಬಂದೋಳು ನೀರಿಗೆ ಬರದೇ ಇದ್ದಾಳೆಯ ಎಂದಳು. ನನಗೇನೋ ಅವರು ನಿನ್ನ ಮಗನ್ನೇ ಅಪಹರಿಸುತ್ತಾರೆ ಅನಿಸುತ್ತೆ. ನಿನಗಿರೋದು ಒಬ್ಬ ಮಗ, ಸ್ವಲ್ಪ ವಿಚಾರಿಸಿ ಕೊಡಮ್ಮ ಎಂದ ದೊಡ್ಡಣ್ಣ. ಆಗ್ಲಿ, ನನಗೆ ಇಲ್ಲದೆ ಚಿಂತೆ ನಿನಗ್ಯಾಕಣ್ಣ ಎಂದು ನಗುನಗುತ್ತಲೇ ಬೀಳ್ಕೊಟ್ಟಳು. ಮುಂದುಗಡೆ ಅಂಗಡಿ, ಅಂಗಡಿಗೆ ಹೊಂದಿಕೊಂಡ ಹಾಗೆ ಪಕ್ಕಕ್ಕೆ ಒಂದು ಮನೆ, ಒಂದು ವಿಶಾಲವಾದ ಹಾಲು, ಅದರ ಪಕ್ಕದ ರೂಮ್, ಅಂಗಡಿ ಸಾಮಾನು. ಅಮರ ಪ್ರೇಮದ ಮಧು 19 ತುಂಬಿದ ಗೋಡೌನ್ ಆಗಿತ್ತು. ಒಂದು ಅಡಿಗೆ ಮನೆ, ಬಚ್ಚಲ ಮನೆ, ಶೌಚಗೃಹ. ಆ ಮನೆಯಲ್ಲಿ ವನಜಮ್ಮನ ತಮ್ಮ ಶ್ರೀನಿವಾಸರಾವ್ ಇದ್ದರು. ವನಜಮ್ಮನೆ ಬಾಡಿಗೆ ಇಲ್ಲದೆ ಆ ಮನೆಯನ್ನು ಕೊಟ್ಟು 1000 ರೂ. ಸಂಬಳವನ್ನು ಕೊಡುತ್ತಿದ್ದಳು. ಆತನ 3 ಹೆಣ್ಣು ಮಕ್ಕಳ ಮದುವೆ ಸಮಯದಲ್ಲಿ ಸಹಾಯ ಮಾಡುವುದಾಗಿ ಹೇಳಿದ್ದಳು. ಅದರಂತೆ ಇಬ್ಬರು ಹೆಣ್ಣು ಮಕ್ಕಳ ವಿವಾಹ ಸಮಯದಲ್ಲಿ 20,000 ರೂ.ಗಳ ಸಹಾಯ ಮಾಡಿದ್ದಳು. ಶ್ರೀನಿವಾಸರಾಯ ಅವನ ಪತ್ನಿ ಪದ್ಮಾವತಿಯ ಪಾಲಿಗೆ ವನಜಮ್ಮ ಸಾಕ್ಷಾತ್ ದೇವತೆಯಾಗಿದ್ದಳು. ಅತ್ತಿಗೆ ನೀವಿಲ್ಲದೇ ಇದ್ದರೆ ನಮ್ಮ ಗತಿ ಏನಾಗಬೇಕಾಗಿತ್ತು? ನಿರುದ್ಯೋಗಿಯಾಗಿ ಅಲ್ಲಲ್ಲಿ ಪುಡಿ ಕೆಲಸ ಮಾಡುತ್ತೊಳಲಾಡ್ತಿದ್ದ ನಮಗೆ ಒಂದು ಆಶ್ರಯ ನೀಡಿದಿರಿ, ಹೆಣ್ಣು ಮಕ್ಕಳ ಚಿಂತಾ ಬಗೆಹರಿಸಿದಿರಿ ಎನ್ನುತ್ತಿದ್ದಳು ಪದ್ಮಾವತಿ. ಇಲ್ಲಿ ಬಿಡಮ್ಮ, ನನಗೂ ಅಂಗಡಿ ಕೆಲಸಕ್ಕೆ ಒಬ್ಬ ಸಹಾಯಕರು ಬೇಕಾಗಿತ್ತು. ಶೀನು ಬಾಂಬೆ ಮದ್ರಾಸ್ಗೆ ಹೋಗಿ ಮಾಲು ತರೋದ್ರಿಂದ ಹಿಡಿದು ಎಲ್ಲ ಮಾಡ್ತಾನೆ. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಬೇಕಾದ್ದು ನನ್ನ ಧರ್ಮ. ನಾನು ಬಡವಳೆ, ಮಗನ ಓದಿನ ಚಿಂತೆ ಇದೆ. ಅವನು MBA ಮಾಡಿದರೆ 1 ಲಕ್ಷದವರೆಗೆ ದುಡ್ಡು ಹೊಂದಿಸಬೇಕು. ಅಂಗಡಿ ಹಾಗೂ ಮನೆ ಕಟ್ಟಡ ಹಳೆಯದಾಗಿದೆ, ಅದಕ್ಕೆ ದುಡ್ಡು ಹೊಂದಿಸಬೇಕು ಎಂದು ಹೇಳುತ್ತಿದ್ದರು. ಅಂಗಡಿ ಹಿಂಭಾಗದ ಪುಟ್ಟ ಮನೆಯಲ್ಲಿ ವನಜಮ್ಮ ವಾಸವಾಗಿದ್ದರು. ಒಂದು ಪುಟ್ಟ ಹಜಾರದಲ್ಲೊಂದು, ಕೋಣೆಯಲ್ಲೊಂದು ಡಬ್ಬಲ್ ಕಾಟ್. ಆ ವಿಶಾಲ ಮಂಚದಿಂದೀಚೆಗೆ ಹಜಾರದಲ್ಲಿ 4 ಕುರ್ಚಿ, ಒಂದು ಡೈನಿಂಗ್ ಟೇಬಲ್, ಕೋಣೆಯಲ್ಲಿ ಒಂದು ಬದಿಗೆ ಡಬ್ಬಲ್ ಕಾಟ್, ಇನ್ನೊಂದು ಬದಿಗೆ ಗೋಡೆಯಲ್ಲೇ ಅಳವಡಿಸಿದ ವಾರ್ಡ್ರೋಬ್ ಹಾಗೂ ಬೀರುಗಳು, ಇನ್ನೊಂದು ಭಾಗಕ್ಕೆ ಆತ್ಮರ. ಆ ಮಧ್ಯಮ ವರ್ಗದ ಜೀವನದಲ್ಲಿಯೂ ವನಜಮ್ಮ ಸುಖಜೀವಿ. ಶ್ರೀನಿವಾಸನ ಮೊದಲ ಮಗಳು ವಿವಾಹವಾಗುವವರೆಗೆ ಇಲ್ಲೇ ಇದ್ದಳು. ಬೆಳಿಗ್ಗೆ ಎದ್ದು ಗುಡಿಸಿ ಸಾರಿಸಿ ಕಾಫಿ ಮಾಡಿ ಆಕೆಯನ್ನೆಬ್ಬಿಸುವಳು. 7:30ಗೆದ್ದ ವನಜಮ್ಮ ಕಾಫಿ ಕುಡಿದು ಸ್ನಾನ ಮಾಡಿ ಒಂದು ಬಣ್ಣದ ಶಹಾಪುರು ಸೀರೆಯುಟ್ಟು ತುರುಬು ಕಟ್ಟಿ ಮೈತುಂಬ ಸೆರಗು ಹೊದ್ದು ಅಂಗಡಿಗೆ ಹೋಗಿ ಗಲ್ಲ ಪೆಟ್ಟಿಗೆ ಮೇಲೆ ಕೂಡುವಳು.